ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ನೋಡಿ ಗೈಸ್, ಎಷ್ಟೊಂದು ಜೋರು ಮಳೆ ಅಂದರೆ. ನನ್ನ ಅಪ್ಪ ಇವಾಗ ಬಂದು. ಇಲ್ಲಿ ಚಿಕನ್ ಸುಕ್ಕ ಆಗ್ತಾ ಇದೆ, ಚಿಕನ್ ಬೇಯ್ತಾ ಇದೆ. ಮಗ ಎಲ್ಲ ಕಡಪುರಿದೆ. ಗೈಸ್, ಇವತ್ತು ಸ್ಪೆಷಲ್ ಚಿಕನ್ ಸುಕ್ಕ ಮತ್ತು ಬಂಗುಡೆ ಫ್ರೈ, ಬಂಗುಡೆ ಮಸಾಲ. Hi guys, welcome to back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ನಾನು ಊರಲ್ಲಿ ಬಂದಿದ್ದೇನೆ ದೀಪಾವಳಿ ಹಬ್ಬಕ್ಕೆ. ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಮಾರ್ನಿಂಗ್ ರುಟೀನಿಂದ ಕೆಲಸನೇ, ಯಾಕಂದರೆ ನಮ್ಮ ಬೇರೆ ಮನೆಯಲ್ಲಿಲ್ಲ. ಸೊ ಇವತ್ತು ನಿನ್ನೆಲ್ಲ ಪಟಾಕಿ ಹೊಡೆದಿರೋದು ಗುಡಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಗುಡಿಸ್ತಾ ಇದ್ದಾರೆ ಆಲ್ಮೋಸ್ಟ್. ನಾನು ಗುಡಿಸಿ ಬಂದೆ, ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಹುಲ್ಲೆಲ್ಲ ಇವತ್ತು ತೆಗೆದಿದ್ದಾರೆ. ಹೇಗಾಗಿದೆ ನೋಡಿ, ಎಲ್ಲ ಎಷ್ಟು ಕ್ಲೀನಾಗಿ, ತುಂಬ ದೊಡ್ಡ ದೊಡ್ಡದಿತ್ತು. ಈಗ ಇನ್ನೂ ಇಷ್ಟೆಲ್ಲ ಇದೆ. ಆ ಕಡೆ ತೆಗ್ಸಲ್ಲ, ಹಿಂದ್ಗಡೆ ಎಲ್ಲ ಇದೆ, ಅದು ತೆಗೆಸ್ಬೇಕು. ಎಲ್ಲ ಗುಡಿಸ್ತಾ ಇದ್ದಾರೆ.
ಇಂಚು ಬಲೆ.
ಗೈಸ್, ನಾನೀಗ ಚಿಕನ್ ಸುಕ್ಕ ಮಾಡಬೇಕು ಅಂತಿದ್ದೇನೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ಗ್ರೈಂಡರ್ಗೆ ಹಾಕಬೇಕು. ಗೈಸ್, ಇವಾಗ ಚಿಕನ್ ಸುಕ್ಕ ಮಾಡಬೇಕು ಅಂತ ಚಿಕನ್ ಸುಕ್ಕಕ್ಕೆ ಎಲ್ಲ ಗ್ರೈಂಡ್ ಮಾಡಲಿಕ್ಕೆಲ್ಲ ಕರೆಂಟ್ ಹೋಗ್ತದೆ, ಇದೆ ಸಮಸ್ಯೆಯಲ್ಲಿ ಗ್ರೈಂಡ್ ಮಾಡಲಿಕ್ಕಾಗಲ್ಲ. ಸೊ ಅಲ್ಲೇ ಸ್ಟಾಪ್ ಆಗಿದೆ.
ಫುಲ್ಲು ಮಳೆ ಗೈಸ್, ಕರೆಂಟ್ ಬೇರೆ ಇಲ್ಲ. ನಾವು ಒಂದು ಸುಕ್ಕಕ್ಕೆ ಬೆಳಿಗ್ಗೆಯಿಂದ ಪ್ಲ್ಯಾನ್ ಮಾಡ್ತಿದ್ದೇವೆ, ಮಧ್ಯಾಹ್ನ ಒಂದ್ಸಲ ಕರೆಂಟ್ ಹೋಗುತ್ತೆ ಬರುತ್ತೆ ಆ ಥರ. ಮತ್ತು ಚಿಕನ್ ಬೇರೆ ನನ್ನಪ್ಪ ತರಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಚಿಕನ್ ಸುಕ್ಕ ಇವಾಗ ಮಾಡಬೇಕು, ಇಲ್ಲ ಪ್ರಿಪ್ರೇಷನ್ ಮಾಡಿಡೋಣ ಅಂತ. ಯಾಕಂದರೆ ಕರೆಂಟ್ ಇವಾಗ ಇಲ್ಲಿ ಒಂದ್ಸಲ ಇರುತ್ತೆ ಮತ್ತೆ ಇರಲ್ಲ, ಅದಕ್ಕೆ. ನೋಡಿ ಗೈಸ್, ಎಷ್ಟೊಂದು ಜೋರು ಮಳೆ ಅಂದರೆ. ನೋಡಿ ಗೈಸ್, ಎಷ್ಟೊಂದು ಜೋರು ಮಳೆ ಬರ್ತಾ ಇದೆ. ಯಪ್ಪಾ, ಏನು ಮಾತಾಡಲಿಕ್ಕೆ ಇಲ್ಲ. ನಾವು ಚಿಕನ್ ಸುಕ್ಕಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ ಇಟ್ಕೊಂಡಿದ್ದೇವೆ. ಈ ಕಡೆ ಎಲ್ಲ ರೆಡಿ ಇದೆ. ಇಲ್ಲೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ ಇಟ್ಕೊಂಡಿದ್ದೇವೆ. ಬಟ್ ಏನಂದರೆ ಚಿಕನ್ ಬರಲಿಲ್ಲ, ಜೋರು ಮಳೆ ಬೇರೆ ಬರ್ತಾ ಇದೆ. ನನ್ನ ಅಪ್ಪ ಬೇರೆ ಹೋಗಿರೋರು ಬಂದೇ ಇಲ್ಲ ಮರೆ. ಇನ್ನು ಕಾಲ್ ಬೇರೆ ನೆಟ್ವರ್ಕ್ ಇಲ್ಲ, ಕನೆಕ್ಟೇ ಆಗಲ್ಲ. ಸೊ ವೈಟ್ ಮಾಡ್ತಿದ್ದೆ, ಹೊಟ್ಟೆ ಬೇರೆ ಹಸಿವಾಗ್ತಿದೆ. ಈಗ ಚಿಕನ್ ಸುಕ್ಕ ಮಾಡಿ ತಿನ್ನಬೇಕು. ಚಿಕನ್ ಬರದೆ ಏನು ಮಾಡಲಿಕ್ಕಾಗಲ್ಲ. ಇಷ್ಟೊತ್ತು ಕರೆಂಟ್ ಇರಲಿಲ್ಲ ಪ್ರಿಪ್ರೇಷನ್ ಮಾಡಲಿಕ್ಕೆ. ಈಗ ಅದೆಲ್ಲ ಆದಮೇಲೆ ಈಗ ಚಿಕನ್ ಬಂದಿಲ್ಲ. ಒಂಥರ ಭಾರಿ ಕಷ್ಟ ಇದೆ ಗೈಸ್. ದಾದ ಸೌಂಡ್ ಇದೆ. ಓ, ಒಂದು ಸೌಂಡ್ ಬರ್ತಾ ಇದೆ ಗೈಸ್ ನೋಡಿ ಈ ತರ. ಇಲ್ಲಿ ನೋಡಿ ಗೈಸ್, ನನ್ನ ಅಪ್ಪ ಬರ್ತಾ ಇದ್ದಾರೆ ಮಳೆಗೆ. ಚಿಕನ್ ಬಂತು. ನನ್ನ ಅಪ್ಪ ಇವಾಗ ಬಂದು ಹೋಲ್ಕಂತೀನಿ. ಚಿಕನ್ ಬಂತು ಗೈಸ್ ನಮ್ದು. ಅಪ್ಪ ಎಲ್ಲ ಒದ್ದೆ ಹಾಕೊಂಡು ಬಂದಿದ್ದಾರೆ. ಕುರ್ಲು ಮಾರೆ ಮೊಬೈಲ್ ಪೂರ ಚಂದ್ಯ. ಚಿಕನ್ ಬಂತು ಗೈಸ್, ಚಿಕನ್ ಬಂತು. ಚಿಕನ್ ಬಂತು ಗೈಸ್ ನಮ್ಮ ಮನೆಗೆ ಈ ಮಳೆಯಲ್ಲಿ. ಇಲ್ಲಿ ಫಿಶ್ ಬೇರೆ ಇದೆ, ಈ ಕಡೆ ಚಿಕನ್ ಬಂದಿದೆ. ಬೇಗ ಮಾಡಬೇಕು. ಇಲ್ಲಿ ಚಿಕನ್ ಸುಕ್ಕ ಆಗ್ತಾ ಇದೆ, ಚಿಕನ್ ಬೇಯ್ತಾ ಇದೆ. ಎಂತ ಗೊತ್ತಾಗುತ್ತೆ ಗೈಸ್, ಫುಲ್ಲು ಇವತ್ತು ಡೇ ಹೇಗಂದರೆ ಫುಲ್ ಕನ್ಫ್ಯೂಷನ್ಸ್, ಟೈಮ್ ವೇಸ್ಟ್ ಆಗೋಗುತ್ತೆ. ಯಾಕಂದರೆ ನಾವು ಅಷ್ಟೊತ್ತು ಚಿಕನ್ಗೆ ಇದು ಗ್ರೈಂಡ್ ಮಾಡಲಿಕ್ಕೆ ಕರೆಂಟ್ ಇರಲಿಲ್ಲ ಅಂತ ವೆಯ್ಟ್ ಮಾಡ್ತಿದ್ವಿ. ಕರೆಂಟ್ ಹೇಗೋ ಬಂತಿದ್ವಿ, ಎಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ನನ್ನ ಅಪ್ಪ ಒಂದು ಹೇಗೋ ಬಂದ್ರಪ್ಪ. ಅಲ್ಲಿ ನೋಡಿದರೆ ಟೈಸನ್ ಬೇಕಿತ್ತು ನಮಗೆ ಚಿಕನ್, ಬಟ್ ಅದು ಸಿಗಲಿಲ್ಲ. ಸ್ವಲ್ಪ ಸಿಕ್ಕಿತ್ತು, ಎಲ್ಲ ಆಲ್ಮೋಸ್ಟ್ ತಗೊಂಡು ಹೋಗಿದ್ದಾರಲ್ಲ. ನನ್ನಮ್ಮ ಬೇರೆ ಟೈಸನ್ ಅಷ್ಟೇ ತಿನ್ನೋದು. ಸೊ ಟೈಸನ್ ಸ್ವಲ್ಪ, ಬಾಯ್ಲರ್ ಸ್ವಲ್ಪ ತಂದಿದ್ದಾರೆ. ಅಂದರೆ ನಾವು 2 ಕೆಜಿ ತರ್ತೇವೆ ಅಂತ ಅಂದ್ಕೊಂಡು ನೋಡಿದರೆ 1.5 ಕೆಜಿ ಒಂದು ಒಂದು ಕಾಲು ಕೆಜಿ ಅಷ್ಟೇ ತಂದಿರೋದು. ಅದು ಬೇರೆ ಅವ್ರಿಗೆ ಫೋನ್ ಮಾಡಲಿಕ್ಕೂ ಮೊಬೈಲಲ್ಲಿ ನೆಟ್ವರ್ಕ್ ಇರಲಿಲ್ಲ ಅಂತೆ, ಮಳೆ ಎಲ್ಲ ಬರ್ತಾಯಿತ್ತು. ಸೊ ಅಲ್ಲೂ ಮಿಸ್ಕಮ್ಯುನಿಕೇಷನ್ ಆಗಿಬಿಟ್ಟು ನಾವು 2 ಕೆಜಿದೆಲ್ಲ ಮುಂಚೆನೇ ಪ್ರಿಪೇರ್ ಮಾಡಿದ್ವಿ ಮಸಾಲೆ ಎಲ್ಲ. ಮತ್ತು ಇವಾಗ ಹೇಗೋ ಮಾಡಿದ್ವಿ, ಬಟ್ ಅದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. Let's see guys, ಹೇಗೋ ಮಾಡ್ತಿದ್ದೇವೆ, ನೋಡೋಣ. ಇದು ಫಿಶ್ ಮಸಾಲ. ಕೆಲ ಕವರ್. ಇನ್ನು ಪೊಪ್ಪನ್ ಲೆಪ್ಪುಗಾರ ಕುಡ ಎರಡು ಕೋರಿ ಕನಕ ಕನಪಾಗ. ಗೈಸ್, ನಾವೀಗ ಎಲ್ಲಿ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ ಊಟಕ್ಕೆ. ಎಷ್ಟು ತುಂಬ ಲೇಟ್ ಆಯಿತು. ಅವು ಈ ಈ ಯಾನ ಡಿಫ್ರೆನ್ಸ್ ಗೊತ್ತಾವನ್. ಬಲದೆ ಉದ್ದದಲ್ಲ ಅವಳು ಕುಲ್ದಲ್ ಆಲ್ ಈ ಎನ್ನ ಚಪ್ಪಲ್ ಪಾಡು. ಒಂದು ವಿಡಿಯೋ ಬಂತಂದು ಹೊರಟು ಬಂತಲ್ಲ. ನನ್ನ ಚಪ್ಪಲಿ ಅಲ್ಲಿ, ಅವಳ ಚಪ್ಪಲಿ ಇಲ್ಲಿ. ಮಲ್ಲ ಸ್ಟೈಲ್ ಬರ್ತಾರೆ. ಅದೇ ನೀನು ಸರ್ ಇಲ್ಲಿ ನೋಡಿ, ಇದು ಸರ್ಕಸ್ ದೋಂಟಿಯಲ್ಲಿ ತಗೊಂಡು ಎಲ್ಲ ತೆಗೆಯೋದಂತೆ. ಓ, ಇದು ಬಗ್ಗೋ ನೀರು ಹೆಂಗೆ ಕುಡವು? ಮಗ ಎಲ್ಲ ಕಡಪುರಿದೆ.
ಬಲೆ ಚೂರು ಬಲೆ.
ಓ.
ಈರ್ ಅಲ್ಪ ನಾವು ಮಿತ್ತು ಪೋಪುಂಡು ಏ.
ಎಡೆ ಬಲದೆ.
ಚೂರು ಬಲೆ ಆಂಡ್ ಆಂಡ್.
ಅದ ಅವಲೊಂಜಿ ಜವ್ ಒಂಜಿ ದೆಪ್ಪೆರೆ ಆಗ್ತದೆ ನಿಕ್ಲೆ ಮಂಡೆ. ಯಪ್ಪ, ಫೈನಲಿ ತಗೊಂಡ್ವಿ ಗೈಸ್. ಇದು ಸರ್ಕಸ್ ಮಾಡ್ಕೊಂಡು ತಗೊಂಡಿರೋದು, ದೋಂಟಿಯಲ್ಲೆಲ್ಲ ಮೇಲೆ ಹಾಕೊಂಡು ತೆಗ್ಲು. ಹಾಂ ಗೈಸ್, ಇವತ್ತೊಂದು ಸ್ಪೆಷಲ್ ಚಿಕನ್ ಸುಕ್ಕ ಮತ್ತು ಬಂಗುಡೆ ಫ್ರೈ,
ಬಂಗುಡೆ ಮಸಾಲ.
ಮೇತೆ ತುಲೆಗೆ.
ಅತ್ತು ನಾ ಇನ್ನು ಮೂರು ಬ್ಲಾಗ್ ಮನ್ಪುರ.
ಗೈಸ್, ಫೈನಲಿ ಈ ಬ್ಲಾಗ್ನ ಎಂಡ್ ಮಾಡುವ ಸಮಯ. ಎಂಡ್ ಮಾಡುವ ಮೊದಲು ಒಂದು ತುಂಬ ಬೇಜಾರಾದ ಒಂದು ವಿಷಯ ಆಯಿತು. ಯಾಕಂದರೆ ತುಂಬ ಬೇಜಾರಾಗ್ತಿದೆ. ಯಾಕಂದರೆ ನಾನು ಊರಿಂದ ಊರಿಗೆ ಬರಬೇಕಾದ್ರೆ, ಅಂದರೆ ಅಲ್ಲೆಲ್ಲ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡಿದ್ದೆ, ಕೆಲವೊಂದು ಬಟ್ಟೆ ಎಲ್ಲ ತೊಗೊಬಂದಿದ್ದೆ ಗೈಸ್. ಈ ಸೆಟ್ ಆಗಲಿ, ಕುರ್ತೀಸ್ ಎಲ್ಲ ತಂದಿದ್ದೆ ಫ್ಯಾಮಿಲಿ ಕೊಡೋಣ ಅಂತ. ಅದರಲ್ಲಿ ನನ್ನ ಅಕ್ಕನಿಗೆ ತಂದಿರೋ ಕೆಲವು ಡ್ರೆಸ್ ಇತ್ತು. ಅದರಲ್ಲಿ ಒಂದನ್ನು ಇಲ್ಲಿ ಕಟ್ ಮಾಡಿ ಹಾಕಿದೆ. ಕೆಲವು ಟ್ರೈ ಮಾಡಿದೆ, ಬಟ್ ಏನೋ ಪುಣ್ಯಕ್ಕೆ ಕಟ್ ಮಾಡಲಿಲ್ಲ. ನಂದು ತುಂಬ ಕೆಲವೆಲ್ಲ ಇತ್ತು ಬಟ್ಟೆ, ಬಟ್ ಕಟ್ ಮಾಡಿ ಹಾಕಿಲ್ಲ. ಪುಣ್ಯಕ್ಕೆ ಒಂದು ಕಟ್ಟಾಗಿದೆ, ಬೇಜಾರಾಯಿತು. ಹಾಗೆಯೇ ತುಂಬ ಎಲ್ಲಿ ಕಟ್ ಮಾಡಿಬಿಡುತ್ತೋ ಅಂತ ಭಯ. ಈಗ ಅದಕ್ಕೆಲ್ಲ ಎತ್ತಿಕ್ಕಿ ಆಯಿತು. ಇವಾಗ <laughs> ಈ ಫೋನ್ ಇಲ್ಲನಾ? ಆಮೇಲೆ ಅವಳದೆಲ್ಲ ಬಟ್ಟೆ ಇತ್ತು, ಅವಳು ತಗೊಂಡೋಗ್ಲಿಕ್ಕೆ ಹೋದ್ಲು. ಅದು ಏನು ಕಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಲ್ಲಿತ್ತಲ್ಲ, ಹಾಗೆ ಸೇಫ್ ಆಯಿತು. ಬಟ್ ಈಗ ಚೆನ್ನಾಗಿರೋ ಸಾರಿ ಎಲ್ಲ ಇತ್ತು, ಬಟ್ ಅದನ್ನೆಲ್ಲ ಕಟ್ ಮಾಡಲಿಲ್ಲ ಪುಣ್ಯಕ್ಕೆ, ಒಂದಷ್ಟೇ ಕಟ್ ಮಾಡಿರೋದು. ಬಟ್ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಗೈಸ್. ಈ ಇಲಿ ಕಾಟದಲ್ಲಿ ಒಂದು ಬೆಕ್ಕು ತರಬೇಕು ಅಂತ ನನ್ನ ಅಪ್ಪನಿಗೆ ಹೇಳ್ತಾ ಇದ್ದೇನೆ. ಬಟ್ ನೋಡೋಣ, ಬೆಕ್ಕಿಲ್ಲಿ ಇಲ್ಲ ತಂದಿರೋದು ಇಲ್ಲ ಅಂತ ಉಳಿಯೋದಿಲ್ಲ, ಸಾಯುತ್ತೆ ಗೈಸ್. ಅದಕ್ಕೋಸ್ಕರ ನೋಡೋಣ, ಹೇಗಾದರೂ ಒಂದು ಬೆಕ್ಕು ತರಬೇಕು. ಆ ಇಲಿಗೆ ಒಂದು ಪಾಯ್ಸನ್ ಎಲ್ಲ ಇಡ್ಬೋದು, ಬಟ್ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ತುಂಬ ಕಾಟ ಕೊಡ್ತಿದೆ ಗೈಸ್ ಇಲಿಗೆ. ಹಾಗೆ ಈ ಬ್ಲಾಗ್ನ ಎಂಡ್ ಮಾಡ್ತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys. ಎಷ್ಟು ಚೆಂದ ನೇಚರ್ ಗೈಸ್ ಈ ಮಳೆ ಬಂದಮೇಲೆ. I like you so much.